ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥನು ಕೈಕೇಯಿಯನ್ನು ನೋಡುವುದಕ್ಕಾಗಿ ಬಂದು ಅವಳ ಕೋಪವನ್ನು ಸಮಾಧಾನಪಡಿಸಿದುದು. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡಬೇಕಾದ ಸಿದ್ಧತೆಗಳೆಲ್ಲವೂ ನಡೆಯುತ್ತಿರುವುದನ್ನು ಕಂಡು ಕೈಕೇಯಿಯ ದಾಸಿಯಾದ ಮಂಥರೆಯು ಕೈಕೇಯಿಯ ಕಿವಿಯಲ್ಲಿ ಕೆಟ್ಟ ಬೋಧೆಗಳನ್ನು ಶುರು ಮಾಡುತ್ತಾಳೆ. ಮುಂದೆ ಶ್ರೀರಾಮಚಂದ್ರನು ರಾಜನಾದರೆ ಕೈಕೇಯಿಯು ಸಂಪೂರ್ಣವಾಗಿ ಕಡೆಗಣಿಸಲ್ಪಟ್ಟು ಕೌಸಲ್ಯೆಯ ದಾಸಿಯಾಗಬೇಕಾಗುತ್ತದೆ. ಭರತನು ಶ್ರೀರಾಮನಿಂದ ಕೊಲ್ಲಲ್ಪಡುತ್ತಾನೆ. ಆ ಕಾರಣದಿಂದ ಈಗಲೇ ಭರತನನ್ನು ಕಾಡಿಗೆ ಕಳುಹಿಸಿಬಿಡುವುದು ಉತ್ತಮವೆಂದು ಮಂಥರೆಯು ಕೈಕೇಯಿಯ ತಲೆಯಲ್ಲಿ ದುರ್ಬೋಧೆಯನ್ನು ಮಾಡುತ್ತಾಳೆ. ಆ ದುರ್ಬೋಧೆಯಿಂದ ಕಂಗೆಟ್ಟ ಕೈಕೇಯಿಯು ಹೇಗಾದರೂ ಮಾಡಿ ರಾಜ್ಯವನ್ನು ತನ್ನ ಪುತ್ರನಾದ ಭರತನಿಗೆ ಕೊಡಿಸಬೇಕು ಹಾಗೂ ಶ್ರೀರಾಮನನ್ನು 14 ವರ್ಷ ವನವಾಸಕ್ಕೆ ಕಳುಹಿಸಬೇಕೆಂದು ಯೋಚಿಸಿ ಅದನ್ನೇ ನಿರ್ಧರಿಸಿಕೊಂಡು ತಾನು ಕೋಪ ಭವನವನ್ನು ಸೇರಿದ್ದಾಳೆ. ತನ್ನ ಒಡವೆ ಆಭರಣಗಳೆಲ್ಲವನ್ನು ಕಿತ್ತೆಸೆದು ಆಕೆ ನಿರಾಭರಣಳಾಗಿ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಾ ತನ್ನ ಕೋಪವನ್ನು ವ್ಯಕ್ತಪಡಿಸುತ್ತಿರುವಳು. ಹೀಗೆ ಕೈಕೇಯಿಯು ಪಾಪಬುದ್ಧಿಯುಳ್ಳ ಆ ಮಂಥರೆಯ ದುರ್ಬೋಧನೆಗೊಳಗಾಗಿ ಕೋಪಗ್ರಹಕ್ಕೆ ಹೋಗಿ ಅಲ್ಲಿ ಉದ್ದಕ್ಕೆ ನೆಲದ ಮೇಲೆ ಮಲಗಿಬಿಟ್ಟಳು. ಆಗ ಅವಳು ವಿಷದಿಗ್ಧವಾದ ಬಾಣದಿಂದ ಛೇದ್ಭೇದಿಸಲ್ಪಟ್ಟು ಮೂರ್ಛಿತಳಾಗಿ ಬಿದ್ದಿರುವ ಕಿನ್ನರ ಸ್ತ್ರೀಯಂತೆ ಕಾಣಿಸುತ್ತಿದ್ದಳು. ಚತುರೆಯಾದ ಆ ಕೈಕೇಯಿಯು ಮುಂದೆ ರಾಜನು ತನ್ನ ಬಳಿಗೆ ಬಂದಾಗ ತಾನು ನಡೆಸಬೇಕಾದ ಕೃತ್ಯಗಳೇನು ಎಂಬುದನ್ನು ಮೊದಲೇ ಚೆನ್ನಾಗಿ ಆಲೋಚಿಸಿ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಅವೆಲ್ಲವನ್ನು ಕ್ರಮವಾಗಿ ಮಂಥರೆಯ ಕಿವಿಯಲ್ಲಿ ಹೇಳಿದಳು. ಮಂಥರೆಯ ಮಾತಿಗೆ ಮರುಳಾದ ಆ ಕೈಕೇಯಿಗೆ ನಿಜವಾಗಿಯೇ ಮೇಲೆ ಮೇಲೆ ದುಃಖವು ಹೆಚ್ಚುತ್ತಿರಲು ಹಾವಿನಂತೆ ಬಿಸಿ ಬಿಸಿಯಾಗಿ ನುಟ್ಟಿಸಿರನ್ನು ಬಿಡುತ್ತಿದ್ದಳು. ಹೀಗೆ ದುಃಖಿತೆಯಾದ ಕೈಕೇಯಿಯು ತಾನು ಮಾಡಬೇಕಾದ ಮುಂದಿನ ಕಾರ್ಯ ಏನೆಂಬುದನ್ನು ಸ್ವಲ್ಪ ಹೊತ್ತಿನವರೆಗೆ ಚೆನ್ನಾಗಿ ಆಲೋಚಿಸಿ ತನ್ನ ಕೋರಿಕೆಯು ಕೈಗೂಡುವುದಕ್ಕೆ ಅನುಕೂಲವಾದ ದಾರಿಯನ್ನು ನಿಶ್ಚಯಿಸಿಕೊಂಡಳು. ಮಂಥರೆಯು ಸ್ವಾರ್ಥಪರಳಾಗಿ ಹಣದಾಸೆಯಿಂದ ಮಾತ್ರವೇ ಕೈಕೇಯಿಗೆ ಈ ದುರ್ಬೋಧನೆಯನ್ನು ಮಾಡಿದವಳಲ್ಲ. ಅವಳಿಗೆ ಕೈಕೇಯಿಯಲ್ಲಿ ಸಹಜವಾದ ಸ್ನೇಹವೂ ಇತ್ತು.
ಈ ಎರಡು ಉದ್ದೇಶದಿಂದ ಮಾಡಿದ ದುರ್ಬೋಧನೆಯು ಸಾರ್ಥಕವಾಗಿ ಅವಳು ತನ್ನ ದಾರಿಗೆ ಬಂದುದನ್ನು ನೋಡಿ ಮಂಥರೆಗೆ ಪರಮಾನಂದವುಂಟಾಯಿತು. ಅವಳು ಆಗಲೇ ಸಿದ್ಧಿಯನ್ನು ಪಡೆದವಳಂತೆ ತನ್ನಲ್ಲಿಯೇ ತಾನು ಹಿಗ್ಗುತ್ತಿದ್ದಳು. ಕೈಕೇಯಿಯು ಹೀಗೆ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡು ಕೋಪಸೂಚಕವಾಗಿ ಹುಬ್ಬನ್ನು ಗಂಟು ಹಾಕಿ ನೆಲದ ಮೇಲೆ ಮಲಗಿದಳು. ತಾನು ಮುಡಿದಿದ್ದ ವಿಚಿತ್ರ ವರ್ಣವುಳ್ಳ ಪುಷ್ಪ ಮಾಲಿಕೆಗಳನ್ನು, ತೊಟ್ಟಿದ್ದ ದಿವ್ಯಾಭರಣಗಳನ್ನು ಕಿತ್ತು ಅಲ್ಲಲ್ಲಿ ನೆಲದ ಮೇಲೆ ಬಿಸುಟಿದ್ದಳು. ಹೀಗೆ ಬಿಸುಟಿದ್ದ ಪುಷ್ಪಮಾಲೆ ಆಭರಣಗಳೆಲ್ಲವೂ ಅಲ್ಲಲ್ಲಿ ಬಿದ್ದು ನಕ್ಷತ್ರ ಸಮೂಹಗಳಿಂದ ಕೂಡಿದ ಗಗನ ಪ್ರದೇಶದಂತೆ ಆ ಸ್ಥಳಕ್ಕೆ ಒಂದು ಅಂದವನ್ನು ಕೊಡುತ್ತಿತ್ತು. ಮುಂಗುರುಳುಗಳನ್ನು ತಿದ್ದಿಕೊಳ್ಳದೆ ಮಾಸಿದ ಬಟ್ಟೆಯನ್ನೊಟ್ಟು ಕೂದಲನ್ನು ಒಂದೇ ಜಡೆಯಾಗಿ ಎತ್ತಿ ಕಟ್ಟಿ ಆ ಕೋಪಗ್ರಹದಲ್ಲಿ ಅಲ್ಲಾಡದೆ ಉದ್ದಕ್ಕೆ ಮಲಗಿದ್ದ ಆ ಕೈಕೇಯಿಯು ಉಸಿರಾಡದೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿರುವ ಕಿನ್ನರ ಸ್ತ್ರೀಯಂತೆ ತೋರುತ್ತಿದ್ದಳು. ಇಷ್ಟರಲ್ಲಿ ಇತ್ತಲಾಗಿ ದಶರಥನು ರಾಮಾಭಿಷೇಕಕ್ಕೆ ಬೇಕಾದ ಸನ್ನಾಹಗಳನ್ನು ಸಿದ್ಧಪಡಿಸುವಂತೆ ಅಧಿಕಾರಿಗಳಿಗೆ ಆಜ್ಞಾಪಿಸಿ ಸಭ್ಯರ ಅನುಮತಿಯನ್ನು ಪಡೆದು ಆಸ್ಥಾನದಿಂದ ಹಿಂತಿರುಗಿ ಬರುವಾಗ ಈಗಲೀಗ ರಾಮನಿಗೆ ಪಟ್ಟಾಭಿಷೇಕವು ನಿಶ್ಚಿತವಾಯಿತು. ಇನ್ನು ಮೇಲೆ ಏನೂ ಸಂದೇಹವಿಲ್ಲವೆಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡನು. ಕೈಕೇಯಿಯು ತನಗೆ ಬಹಳ ಪ್ರಿಯಳಾಗಿದ್ದುದಲ್ಲದೆ ಆಕೆಗೆ ಮೊದಲಿನಿಂದಲೂ ರಾಮನಲ್ಲಿ ಅಸಾಧಾರಣವಾದ ಪ್ರೇಮವಿದ್ದುದರಿಂದ ಅವಳಿಗೆ ಈ ಪ್ರಿಯ ವೃತ್ತಾಂತವನ್ನು ತಾನಾಗಿಯೇ ಹೋಗಿ ತಿಳಿಸಬೇಕೆಂದು ನಿಶ್ಚಯಿಸಿಕೊಂಡು ಅವಳ ಅಂತಃಪುರದ ಕಡೆಗೆ ಹೊರಟನು. ಚಂದ್ರನು ತನ್ನನ್ನು ನುಂಗುವುದಕ್ಕಾಗಿಯೇ ನಿರೀಕ್ಷಿಸುತ್ತಿರುವ ರಾಹುವನ್ನು ಒಳಗಡೆ ಅಡಗಿಸಿಕೊಂಡು ಮೇಲೆ ಬಿಳಿ ಮೇಘಗಳಿಂದ ತುಂಬಿದ ಆಕಾಶವನ್ನು ಪ್ರವೇಶಿಸುವಂತೆ ದಶರಥನು ತನಗೆ ಮೃತ್ಯು ಹೇತುವಾದ ಆ ಅಂತಃಪುರವನ್ನು ಪ್ರವೇಶಿಸಿದನು. ವಿಚಿತ್ರವಾದ ದೈವಗತಿಯನ್ನು ಹೇಳತಕ್ಕುದೇನು? ಆ ಕಾಲಕ್ಕೆ ಸರಿಯಾಗಿ ಆ ಅಂತಃಪುರದ ಸುತ್ತಲೂ ಆತನಿಗೆ ಕಾಮೋದ್ದೀಪನವನ್ನು ಉಂಟು ಮಾಡುವಂತೆ ಗಿಳಿಗಳು, ನವಿಲುಗಳು, ಕ್ರೌಂಚಗಳು, ಹಂಸಗಳು ಇವೇ ಮೊದಲಾದ ಉಪವನ ಪಕ್ಷಿಗಳೆಲ್ಲವೂ ಕಿವಿಗಿಂಪಾದ ಸ್ವರದಿಂದ ಕೂಗಲಾರಂಭಿಸಿದವು. ನಾಲ್ಕು ಕಡೆಗಳಿಂದಲೂ ಕರ್ಣಾನಂದಕರಗಳಾದ ವಾದ್ಯ ಧ್ವನಿಗಳು ಕೇಳಿಸುತ್ತಿದ್ದವು. ನಾಯಕ ನಾಯಕರ ಪರಸ್ಪರ ಪ್ರೇಮವನ್ನು ಹೆಚ್ಚಿಸುವ ವಾಕ್ಚಾತುರ್ಯವುಳ್ಳ ಗುಜ್ಜಾರಿಗಳು, ಗೂನಿಯರು ಮೊದಲಾದ ಅಂತಃಪುರ ಪರಿಚಾರಕರೆಲ್ಲರೂ ಅಲ್ಲಲ್ಲಿ ಸಲ್ಲಪಿಸುತ್ತಿದ್ದರು. ಸಂಪಿಗೆ ಮೊದಲ ಮುಂತಾದ ಮರಗಳ ಸಾಲಿನಿಂದ ಅಲಂಕರಿಸಲ್ಪಟ್ಟ ಎಲೆ ಮನೆಗಳು, ಚಿತ್ರಶಾಲೆಗಳು ಅಲ್ಲಲ್ಲಿ ನೇತ್ರಾನಂದಕರಗಳಾಗಿದ್ದವು.
ದಂತದಿಂದಲೂ ಬೆಳ್ಳಿಯಿಂದಲೂ ಬಂಗಾರದಿಂದಲೂ ಮಾಡಲ್ಪಟ್ಟ ಜಗಲಿಗಳು, ಯಾವಾಗಲೂ ಪುಷ್ಪ ಫಲಭರಿತವಾದ ಗಿಡಗಳು, ಜಲಸಮೃದ್ಧವಾದ ನೆಡೆಬಾವಿಗಳು ಅಲ್ಲಲ್ಲಿ ಶೋಭಿಸುತ್ತಿದ್ದವು. ಬೆಳ್ಳಿ ಬಂಗಾರಗಳಿಂದಲೂ ದಂತದಿಂದಲೂ ನಿರ್ಮಿತಗಳಾದ ಆಸನಗಳು ಅಲ್ಲಲ್ಲಿ ಕಾಣುತ್ತಿದ್ದವು. ಅಲ್ಲಲ್ಲಿ ನಾನಾ ವಿಧವಾದ ಅನ್ನಪಾನಗಳು, ವಿಧ ವಿಧವಾದ ಭಕ್ಷ್ಯಗಳು ತುಂಬಿದ್ದವು. ಸ್ತ್ರೀಯರ ದಿವ್ಯಾಭರಣ ಕಾಂತಿಗಳಿಂದ ಶೋಭಿಸುತ್ತಿದ್ದ ಆ ಪ್ರದೇಶವೆಲ್ಲವೂ ಸ್ವರ್ಗ ಲೋಕದಂತೆಯೇ ಕಾಣಿಸುತ್ತಿತ್ತು. ಹೀಗೆ ಸಮಸ್ತ ಸಂಪತ್ ಸಮೃದ್ಧಿಯುಳ್ಳ ಆ ಅಂತಃಪುರವನ್ನು ದಶರಥ ರಾಜನು ಪ್ರವೇಶಿಸಿ ನೋಡಿದಾಗ ಶಯನ ಸ್ಥಳದಲ್ಲಿ ಕೈಕೇಯಿಯು ಕಾಣಿಸಲಿಲ್ಲ. ಈತನು ಅಂತಃಪುರದ ಬಾಗಿಲಿಗೆ ಬಂದೊಡನೆಯೇ ಕಾಮೋದ್ದೀಪಕಗಳಾದ ಸಾಮಗ್ರಿಗಳಿಂದ ಆತನ ಮನಸ್ಸಿನಲ್ಲಿ ಕಾಮ ವಿಕಾರವು ಅಂಕುರಿಸಿತ್ತು. ಅಲ್ಲಿಗೆ ಬಂದು ಕೈಕೇಯಿಯನ್ನು ಕಾಣದೆ ಹೋಗಲು ಆ ಕಾಮಾತುರವು ಮತ್ತಷ್ಟು ಹೆಚ್ಚಿತು. ಇದರ ಮೇಲೆ ಅದು ರತಿಕೇಳಿಗೆ ಉಚಿತ ಕಾಲವೂ ಆಗಿದ್ದುದರಿಂದ ವಿಶೇಷ ಕಾಮಪೀಡಿತನಾಗಿ ಹಾಸಿಗೆಯ ಮೇಲೆ ತನ್ನ ಪ್ರಿಯ ಇಲ್ಲದುದನ್ನು ನೋಡಿ ಆಶಾಭಂಗದಿಂದ ದುಃಖಿತನಾಗಿದ್ದನು. ಇದುವರೆಗೆ ಹಿಂದೆ ಯಾವಾಗಲೂ ಕೈಕೇಯಿಯು ಅಷ್ಟು ಹೊತ್ತಿನಲ್ಲಿ ಹಾಸಿಗೆಯನ್ನು ಬಿಟ್ಟು ಹೋದವಳಲ್ಲ. ದಶರಥನು ಕೂಡ ಹಿಂದೆ ಯಾವಾಗಲೂ ಹೀಗೆ ಶೂನ್ಯವಾದ ಅಂತಃಪುರವನ್ನು ನೋಡಿದ್ದವನಲ್ಲ. ಅದೆಲ್ಲವೂ ಈಗ ವಿಪರೀತವಾಗಿದ್ದುದರಿಂದ ಅವನ ಮನಸ್ಸಿನಲ್ಲಿ ವಿಶೇಷವಾದ ಕಳವಳವು ಹುಟ್ಟಿತು. ದಶರಥನು ಇದುವರೆಗೆ ಕೈಕೇಯಿಯಲ್ಲಿ ಸ್ವಾರ್ಥಪರತೆ, ಕೋಪ, ಅವಿವೇಕ ಮುಂತಾದ ದುರ್ಗುಣಗಳೊಂದನ್ನು ಕಂಡವನಲ್ಲ. ಈಗ ಅವಳಿಗೆ ಹೀಗೆ ವಿಪರೀತ ಬುದ್ಧಿಯು ಹುಟ್ಟಿರುವುದನ್ನು ಹೇಗೆ ತಾನೇ ಬಲ್ಲನು? ಅವನಿಗೆ ಕೈಕೇಯಿಯು ಕೋಪಗೊಂಡು ಅಂತಃಪುರವನ್ನು ಬಿಟ್ಟು ಹೋಗಿರುವಳೆಂಬ ಶಂಕೆಯು ಸ್ವಲ್ಪವೂ ಇರಲಿಲ್ಲ. ಆದುದರಿಂದ ಎಂದಿನಂತೆ ಅವನು ಅಲ್ಲಿದ್ದ ಪ್ರತಿಹಾರಿಗಳನ್ನು ನೋಡಿ ಕೈಕೇಯಿ ಎಲ್ಲಿ ಎಂದು ವಿಚಾರಿಸಿದನು. ಅಲ್ಲಿದ್ದ ಪ್ರತಿಹಾರಿಯು ಆ ಮಾತಿಗೆ ಒಡನೆಯೇ ಪ್ರತ್ಯುತ್ತರವನ್ನು ಕೊಡುವುದಕ್ಕೆ ಹಿಂಜರಿದು ಭಯದಿಂದ ಗಡಗಡನೆ ನಡುಗುತ್ತಾ ಕೈಮುಗಿದು ಕೊನೆಗೆ ರಾಜನನ್ನು ಕುರಿತು, ಎಲೈ ಮಹಾರಾಜನೇ, ದೇವಿಯು ಯಾವುದೋ ಒಂದು ಕಾರಣದಿಂದಾಗಿ ಬಹಳ ಕೋಪಗೊಂಡು ಕೋಪಗ್ರಹದಲ್ಲಿ ಹೋಗಿ ಸೇರಿರುವಳು ಎಂದು ವಿನಯದಿಂದ ವಿಜ್ಞಾಪಿಸಿದಳು. ಇದನ್ನು ಕೇಳಿದೊಡನೆ ರಾಜನು ಬೆಚ್ಚಿಬಿದ್ದು, ಹಾ, ಕೋಪಕ್ಕೆ ಕಾರಣವೇನು ಎಂದು ಶಂಕಾಕುಲನಾಗಿ ಹಾಗೆಯೇ ದಿಗ್ಭ್ರಾಂತನಾದಂತೆ ಇಂದ್ರಿಯಗಳೆಲ್ಲವೂ ಪರವಶವಾಗಲು ಒಡನೆಯೇ ಅವಳಿದ್ದ ಸ್ಥಳಕ್ಕೆ ಬಂದನು. ಅಲ್ಲಿ ಕೈಕೇಯಿಯು ರಾಜಮಹಿಷಿಯಾದ ತನಗೆ ಯೋಗ್ಯವಲ್ಲದ ಬರೀ ನೆಲದ ಮೇಲೆ ಬಿದ್ದು ಮಲಗಿದ್ದಳು. ಅವಳ ಆ ದುರವಸ್ಥೆಯನ್ನು ನೋಡಿದಾಗ ರಾಜನಿಗೆ ಬಹಳ ಮರುಕ ಉಂಟಾಯಿತು.
ಆತನ ಮುಖವೆಲ್ಲವೂ ದುಃಖಾಗ್ನಿಯಿಂದ ಬೆಂದು ಹೋದಂತೆ ವಿವರ್ಣವಾಯಿತು. ಸಾಮಾನ್ಯವಾಗಿ ಲೋಕದಲ್ಲಿ ಮುದುಕರಾದವರಿಗೆ ಹೆಂಡತಿಯರಲ್ಲಿ ಮೋಹವು ಹೆಚ್ಚು. ಅದರಲ್ಲಿಯೂ ಆ ಹೆಂಡತಿಯರು ಯೌವನವತಿಯರಾಗಿದ್ದರೆ ಹೇಳತಕ್ಕುದೇನು? ವೃದ್ಧನಾದ ದಶರಥನು ತನಗೆ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯಳಾದ ಕೈಕೇಯಿಯು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿದನು. ಆ ದಶರಥನು ಯಾವ ಪಾಪವನ್ನೂ ತಿಳಿಯದ ರುಜು ಸ್ವಭಾವವುಳ್ಳವನಾದುದರಿಂದ ಕೈಕೇಯಿಗೆ ಆಗ ಉಂಟಾಗಿರುವ ವಿಪರೀತ ಬುದ್ಧಿಯನ್ನು ತಿಳಿಯಲಾಗಲಿಲ್ಲ. ಅವಳು ಅಲ್ಲಿ ಮುರಿದು ಹಾಕಿದ ಬಳ್ಳಿಯಂತೆಯೂ, ಗಂಧರ್ವಲೋಕದಿಂದ ಕೆಳಗೆ ತಳ್ಳಲ್ಪಟ್ಟ ಕಿನ್ನರಿಯಂತೆಯೂ, ಸ್ವರ್ಗದಿಂದ ಜಾರಿಬಿದ್ದ ಅಪ್ಸರ ಸ್ತ್ರೀಯಂತೆಯೂ, ಪರರನ್ನು ವಂಚಿಸುವುದಕ್ಕಾಗಿ ಬಂದು ಪರಾಜಿತಳಾದ ಮಾಯೆಯಂತೆಯೂ, ಕಟ್ಟು ಬಿದ್ದ ಹೆಣ್ಣು ಹುಲ್ಲೆಯಂತೆಯೂ ಬಿದ್ದಿರುವುದನ್ನು ನೋಡಿ ಕಾಡಿನಲ್ಲಿ ಬೇಟೆಗಾರನ ವಿಷದಿಗ್ಧವಾದ ಬಾಣದಿಂದ ಹೊಡೆಯಲ್ಪಟ್ಟು ಬಿದ್ದಿರುವ ಹೆಣ್ಣಾನೆಯನ್ನು ನೋಡಿ ಮದ್ದಾನೆಯು ಅದನ್ನು ಸೊಂಡಿಲಿನಿಂದ ಸವರುವಂತೆ ಮೆಲ್ಲಗೆ ಬಂದು ಅವಳ ಮೈಮೇಲೆ ಕೈಯನ್ನಿಟ್ಟು ಸವರಿದನು. ಸ್ವಾಭಾವಿಕವಾಗಿಯೇ ವೃದ್ಧರಾದವರಿಗೆ ಹೆಂಡತಿಯರಲ್ಲಿ ಪ್ರೇಮವು ಹೆಚ್ಚಾದುದರಿಂದ ಆ ಹೆಂಡತಿಯರು ಇಟ್ಟ ಗೆರೆಯನ್ನು ಸ್ವಲ್ಪವೂ ಮೀರುವವರಲ್ಲ. ಅದರಲ್ಲಿಯೂ ಆಗ ದಶರಥನು ಕಾಮಾತುರದಿಂದಲೂ ಬಂದಿರುವನು. ಹೀಗಿರುವಾಗ ಆತನಿಗೆ ತಾವರೆ ಎಸಳುಗಳಂತೆ ಅಂದವಾದ ಕಣ್ಣುಗಳಿಂದ ಲೋಕಮೋಹಕಳಾದ ಆ ಕೈಕೇಯಿಯನ್ನು ಕಂಡ ಮೇಲೆ ಹೇಳತಕ್ಕುದೇನು? ಅವನು ಬಹಳ ಭಯದಿಂದ ಬಂದು ಅವಳ ಮೈಯನ್ನು ಕೈಯಿಂದ ಸವರಿ ಅವಳನ್ನು ಕುರಿತು ಬಹಳ ಅನುನಯದಿಂದ ಒಂದಾನೊಂದು ಮಾತನ್ನು ಹೇಳುವನು. ಎಲೆ ದೇವಿ, ಇದೇನು? ನನ್ನ ಮೇಲೆ ನಿನಗೆ ಕೋಪಕ್ಕೆ ಕಾರಣವೇನು? ನಿನ್ನನ್ನು ಬೈದವರಾರು? ಅಥವಾ ನಿನ್ನನ್ನು ಅವಮಾನಪಡಿಸಿದವರು ಯಾರು? ಎಲೆ ಮಂಗಳಾಂಗಿ, ನೀನು ಮಣ್ಣಿನ ಮೇಲೆ ಬಿದ್ದು ಹೊರಳುವುದನ್ನು ನೋಡಿ ನನಗೆ ಸಹಿಸಲಾರದಷ್ಟು ದುಃಖವುಂಟಾಗಿದೆ. ಏಳು ಏಳು, ನೀನು ಯಾವಾಗಲೂ ನನಗೆ ಶ್ರೇಯಸ್ಸನ್ನು ಕೋರುವವಳಲ್ಲವೇ? ಹೀಗಿದ್ದರೂ ನಾನು ಬದುಕಿರುವಾಗ ನೀನು ಹೀಗೆ ನೆಲದ ಮೇಲೆ ಉರುಳುವುದೆಂದರೇನು? ಇದು ನನ್ನ ಅಶ್ರೇಯಸ್ಸಿಗೆ ಕಾರಣವಲ್ಲವೇ? ನಿನ್ನನ್ನು ನೋಡಿದರೆ ದೆವ್ವ ಮೆಟ್ಟಿದವರನ್ನು ನೋಡಿದಂತೆ ನನ್ನ ಮನಸ್ಸಿಗೆ ಬಹಳ ಸಂಕಟವಾಗುತ್ತಿರುವುದು. ನಿನ್ನ ದೇಹದಲ್ಲಿ ಏನಾದರೂ ವ್ಯಾಧಿ ಇದ್ದರೆ ತಿಳಿಸು, ಈಗಲೇ ಚಿಕಿತ್ಸೆ ಮಾಡಿಸುವೆನು. ನನ್ನ ವಶದಲ್ಲಿ ಬಹಳ ಸಮರ್ಥರಾದ ವೈದ್ಯರಿರುವರು. ಅವರನ್ನು ನಾನು ಬಹುವಿಧದಲ್ಲಿ ಸತ್ಕರಿಸಿ ತೃಪ್ತಿಪಡಿಸಿರುವುದರಿಂದ ನನ್ನಲ್ಲಿ ಅವರಿಗೆ ಬಹಳ ವಿಶ್ವಾಸವುಂಟು. ಎಷ್ಟೇ ಕ್ರೂರವಾದ ವ್ಯಾಧಿಯನ್ನಾದರೂ ಅವರು ನಿಮಿಷ ಮಾತ್ರದಲ್ಲಿ ಪರಿಹರಿಸಿ ಗುಣಪಡಿಸುವರು. ನಿನಗೆ ಪ್ರಿಯವನ್ನು ಮಾಡಿದವರು ಯಾರಾದರೂ ಇದ್ದರೆ ಅವರಿಗೆ ನಾನು ಮಾಡಬೇಕಾದ ಪ್ರತಿಫಲವೇನು? ಅಥವಾ ನಿನಗೆ ಅಹಿತವನ್ನು ಉಂಟು ಮಾಡಿದವರಾದರೂ ಯಾರು? ಅದಕ್ಕಾಗಿ ಯಾರನ್ನು ಈಗ ದಂಡಿಸಬೇಕು? ಎಲೆ ದೇವಿ, ಹೀಗೆ ಅಳುವವರುಂಟೆ? ಅಯ್ಯೋ, ಅನ್ಯಾಯವಾಗಿ ದೇಹವನ್ನು ಏಕೆ ಬಳಲಿಸುವೆ? ನಿನ್ನ ಮನಸ್ಸಿನಲ್ಲಿ ಯಾರನ್ನಾದರೂ ಕೊಲ್ಲಬೇಕೆಂಬ ಉದ್ದೇಶವಿದ್ದರೂ ಅದನ್ನು ತಿಳಿಸು. ಅವನು ನ್ಯಾಯವಾಗಿ ಕೊಲೆಗೆ ಅರ್ಹನಲ್ಲದಿದ್ದರೂ ಅವನನ್ನು ಈಗಲೇ ಕೊಲ್ಲಿಸುವೆನು. ಕೊಲೆಗೆ ಅರ್ಹನಾಗಿರುವ ಯಾವನನ್ನಾದರೂ ನೀನು ಬಿಡಿಸಬೇಕೆಂದಿದ್ದರೆ ಅದನ್ನು ಹೇಳು, ಅವನನ್ನು ಈ ಕ್ಷಣದಲ್ಲಿಯೇ ಬಿಡಿಸುವೆನು. ನಿನಗಾಗಿ ಯಾವ ದರಿದ್ರನನ್ನು ಧನವಂತನನ್ನಾಗಿ ಮಾಡಬೇಕು ಅಥವಾ ಯಾವ ಧನಿಕನನ್ನು ನಿರ್ಗತಿಕನನ್ನಾಗಿ ಮಾಡಬೇಕೆಂದು ನಿನ್ನ ಅಪೇಕ್ಷೆಯುಂಟು? ಎಲೆ ಪ್ರಿಯೇ, ಹೆಚ್ಚಾಗಿ ಹೇಳಿದುದರಿಂದೇನು? ನಾನು ನಿನ್ನ ಅಧೀನನಲ್ಲವೇ? ನಾನು ಮಾತ್ರವೇ ಅಲ್ಲ, ನನ್ನವರೆಲ್ಲರೂ ನಿನಗೆ ವಶವರ್ತಿಗಳಾಗಿರುವರು. ಎಷ್ಟು ಹೇಳಿದರೇನು, ನನ್ನ ಪ್ರಾಣವೇ ಹೋಗುವ ಸಂಭವವಿದ್ದರೂ ನಿನ್ನ ಅಭೀಷ್ಟವನ್ನು ತಪ್ಪಿಸುವುದಕ್ಕೆ ನಾನು ಪ್ರವರ್ತಿಸತಕ್ಕವನಲ್ಲ. ಜೀವವನ್ನಾದರೂ ಒತ್ತೆಯಿಟ್ಟು ನಿನ್ನ ಇಷ್ಟವನ್ನು ನಡೆಸಿಕೊಡುವೆನು. ಪ್ರಾಣಕ್ಕಿಂತಲೂ ನೀನು ನನಗೆ ಪ್ರಿಯಳಲ್ಲವೇ? ನಿನ್ನ ಮನಸ್ಸಿನಲ್ಲಿ ಇರುವುದನ್ನು ಹೇಳು. ನೀನು ಪ್ರೇಮ ಪಾಶದಿಂದ ನನ್ನನ್ನು ಬಲವಾಗಿ ಕಟ್ಟಿ ಹಾಕಿರುವೆಯಲ್ಲವೇ? ಈ ಶಕ್ತಿಯು ನಿನ್ನಲ್ಲಿ ಇರುವುದನ್ನು ನೀನು ಚೆನ್ನಾಗಿ ತಿಳಿದು ಹೀಗೆ ನನ್ನಲ್ಲಿ ಸಂದೇಹ ಪಡುವುದುಂಟೆ? ಇದು ಸರಿಯಲ್ಲ. ನಿನ್ನ ಇಷ್ಟವನ್ನು ಹೇಳು, ನಡೆಸಿಕೊಡುವೆನು, ಅದರಲ್ಲಿ ಸಂದೇಹವಿಲ್ಲ. ನನ್ನ ಪುಣ್ಯದ ಮೇಲೆ ಆಣೆಯಿಟ್ಟು ನಿನಗೆ ಶಪಥ ಮಾಡಿಕೊಡುವೆನು. ಸೂರ್ಯನ ರಥಚಕ್ರವು ಎಷ್ಟು ದೂರದವರೆಗೆ ಹೋಗಿ ತಿರುಗುವುದೋ ಅಲ್ಲಿನವರೆಗಿರುವ ಸಮಸ್ತ ಭೂಮಂಡಲವು ನನ್ನ ಅಧೀನವಾಗಿರುವುದು. ಅಲ್ಲಿನವರೆಗೆ ನನ್ನ ಆಜ್ಞಾಚಕ್ರವು ತಡೆಯಿಲ್ಲದೆ ಸುತ್ತುತ್ತಿರುವುದು. ಆದುದರಿಂದ ನಿನ್ನ ಅಧೀನದಲ್ಲಿ ಪೂರ್ವ ದೇಶಗಳು, ಸಿಂಧು, ಸೌವೀರ, ಸೌರಾಷ್ಟ್ರ, ದಕ್ಷಿಣಾಪಥಗಳೆಂಬ ಅನೇಕ ದೇಶಗಳು, ಅಂಗ, ವಂಗ, ಕಳಿಂಗ, ಮಗಧ, ಮತ್ಸ್ಯ, ಕಾಶಿ, ಕೋಸಲಗಳೆಂಬ ದೇಶಗಳು ಅನೇಕವಾಗಿರುವವು. ಇವೆಲ್ಲವೂ ಧನ ಧಾನ್ಯ ಪಶು ಸಮೃದ್ಧಗಳಾಗಿರುವವು. ಇವುಗಳಲ್ಲಿ ನಿನ್ನ ಮನಸ್ಸಿಗೆ ತೋರಿದುದನ್ನು ಕೇಳು. ವ್ಯರ್ಥವಾಗಿ ಏಕೆ ಆಯಾಸ ಪಡುವೆ? ಭಯಪಡಬೇಡ. ಎಲೆ ಮಂಗಳಾಂಗಿ, ಏಳು ಏಳು. ನಿನಗೆ ಈಗ ಉಂಟಾಗಿರುವ ಭಯಕ್ಕೆ ಕಾರಣವೇನು? ಸೂರ್ಯನು ಮಂಜನ್ನು ಓಡಿಸುವಂತೆ ಈಗಲೇ ಅದನ್ನು ನಿರ್ಮೂಲ ಮಾಡುವೆನು ಎಂದನು. ಹೀಗೆ ಅನುನಯದಿಂದ ಸಮಾಧಾನಪಡಿಸುತ್ತಿರುವ ರಾಜನ ಮಾತನ್ನು ಕೇಳಿ ಆ ಕೈಕೇಯಿಯು ಮೊದಲೇ ತನ್ನ ಆ ದುರವಸ್ಥೆಯನ್ನು ನೋಡಿ ಸಂಕಟ ಪಡುತ್ತಿರುವ ಆತನನ್ನು ಮತ್ತಷ್ಟು ಸಂಕಟಪಡಿಸುವುದಕ್ಕಾಗಿ ಅತಿ ಕ್ರೂರವಾದ ತನ್ನ ವಾಗ್ಬಾಣಗಳನ್ನು ಪ್ರಯೋಗಿಸುವುದಕ್ಕೆ ಉಪಕ್ರಮಿಸಿದಳು. ಈ ರೀತಿಯಾಗಿ ಯಾವ ದೇಶದ ದೊರೆಯು, ಯಾವ ದೇಶವನ್ನು ಆಳುತ್ತಿರುವ ರಾಜನು ಸ್ವತಃ ತಾನು ಹೆಣ್ಣಿಗೆ ಶರಣಾಗಿರುವನು, ಆ ರೀತಿ ಹೆಣ್ಣಿನಲ್ಲಿ ಶರಣಾಗಿರುವ ರಾಜನು ಆಕೆಯ ಪ್ರೀತಿಗಾಗಿ, ಆಕೆಯನ್ನು ಸಂತೋಷಪಡಿಸುವುದಕ್ಕಾಗಿ ಯಾವ ಕಾರ್ಯವನ್ನು ಬೇಕಾದರೂ ಮಾಡುವುದಕ್ಕೆ ಹಿಂಜರಿಯುವುದರಿಲ್ಲ. ಆ ಸಂದರ್ಭದಲ್ಲಿ ಆತ ಧರ್ಮ ಸತ್ಯಗಳನ್ನು ಮೀರುವಂತಹ ಸಾಧ್ಯತೆ ಇದ್ದೇ ಇರುತ್ತದೆ. ಆ ಕಾರಣದಿಂದಾಗಿಯೇ ರಾಜನಾದವನು ತನ್ನ ಸ್ವಂತ ಬುದ್ಧಿ ಹಾಗೂ ವಿವೇಚನೆಯನ್ನು ಕಳೆದುಕೊಂಡು ಮುಪ್ಪಿನ ವಯಸ್ಸಿನಲ್ಲಿಯೂ ಕೂಡ ಸ್ತ್ರೀಗೆ ವಶನಾಗಿದ್ದು ಆಕೆಯ ವಿಷಯದಲ್ಲಿ ಕಾಮುಕತೆಯಿಂದ ಆಕೆಯ ಎಲ್ಲ ಆಶಯಗಳನ್ನು ಈಡೇರಿಸಲು ಹೊರಟರೆ ಆ ದೇಶ ಮುಂದೆ ಅತ್ಯಂತ ಘನಘೋರವಾದ ದುರ್ಗತಿಯನ್ನೇ ಕಾಣಬೇಕಾಗುತ್ತದೆ. ಇಲ್ಲಿಗೆ 10ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.